ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ಅಪ್ರಾಪ್ತ ಬಾಲಿಕೆಯನ್ನು ಗರ್ಭಿಣಿ ಮಾಡಿದಂಥ ಖ್ಯಾತ ಯೂಟ್ಯೂಬರ್ಗೆ ಜೈಲು ಶಿಕ್ಷೆ ಆಗಿದೆ. ಬಕೆಟ್ ಭಾರ್ಗವ್ ಅನ್ನೋ ವ್ಯಕ್ತಿಗೆ 20 ವರ್ಷ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡಲಾಗಿದೆ. ಹೀಗೊಂದು ವಿಷಯ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿಬಿಟ್ಟಿದೆ. ಈಗಾಗಲೇ ಎಲ್ಲರೂ ಕೂಡ ಯಾರು ಈತ ಬಕೆಟ್ ಭಾರ್ಗವ್ ಅನ್ನೋದಕ್ಕೆ ಒಂದಿಷ್ಟು ಹುಡುಕಾಟವನ್ನು ಕೂಡ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಬಹಳಷ್ಟು ಜನರಿಗೆ ಈತನ ಪರಿಚಯ ಇದ್ದೇ ಇರುತ್ತೆ. ಈ ಟಿಕ್ಟಾಕ್ ಜಮಾನ ಶುರುವಾಯ್ತಲ್ಲ, ಆ ಟಿಕ್ಟಾಕ್ ಜಮಾನದಲ್ಲಿ ಖ್ಯಾತಿ ಗಳಿಸಿದವರ ಹಿಂದೆ ಹೋಗಿ ಅದೆಷ್ಟು ಹೆಣ್ಣು ಮಕ್ಕಳ ಜೀವನ ಹಾಳಾಗಿ ಹೋಗಿದೆಯೋ ಗೊತ್ತಿಲ್ಲ. ಅವರು ಹಿಂದೆ ಮುಂದೆ ಯಾರು ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ. ಕೇವಲ ಆಕರ್ಷಣೆಗೆ, ಇನ್ನು ಕೇವಲ ಒಂದು ನಿಮಿಷದ ಅವರ ನಟನೆಗೆ, ಅವರಿಗಿರ್ತಕ್ಕಂಥ ಫಾಲೋವರ್ಸ್ಗೆ ಅವರು ಹಿಂದೆ ಬಿದ್ದು ಬಿಟ್ಟರೆ, ಅವರೊಂದಿಗೆ ಗುರುತಿಸ್ಕೊಳ್ಳಿಕ್ಕೆ ಹೋಗಿಬಿಟ್ರೆ ಏನೆಲ್ಲ ಅವಾಂತರಗಳಾಗಬಹುದು ಅನ್ನೋ ಕಾರಣಕ್ಕೆ ಈ ವಿಷಯವನ್ನು ನಾನು ಹೇಳ್ತಾ ಇದ್ದೀನಿ. ಹೆಣ್ಣು ಮಕ್ಕಳು ತುಂಬ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅವರು ನಿಮ್ಮನ್ನು ಯಾವ ರೀತಿಯಾಗಿಯೂ ಕೂಡ ಬಳಸಿಕೊಳ್ಳಬಹುದು, ಅದರಿಂದ ಹೊರಬರೋದು ಕೂಡ ನೀವು ಕಷ್ಟವಾಗಿಬಿಡುತ್ತೆ. ಅಂಥದ್ದೊಂದು ಕೇಸಿದು. ಯಾರೀ ಬಕೆಟ್ ಭಾರ್ಗವನ್ನು ಕುರಿತಾಗಿ ಒಂದಿಷ್ಟು ವಿಷಯಗಳನ್ನು ತಿಳಿಸೋ ಕೆಲಸ. ಶುಕ್ರವಾರ ಅಪ್ರಾಪ್ತ ಬಾಲಿಕೆಯ ಮೇಲಿನ ಈ ಒಂದು ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಆಕೆಯನ್ನು ಕೆಟ್ಟದಾಗಿ ಬಳಸಿಕೊಂಡ ಅನ್ನೋ ಪ್ರಕರಣದಲ್ಲಿ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪ್ರಭಾವವನ್ನು ಬೀರಿದ್ದಂಥ ಚಿಪ್ಪದ ಭಾರ್ಗವ್, ಅಂದರೆ ಅವನಿಗೆ ಇನ್ನೊಂದು ಅಲಿಯಾಸ್ ಫನ್ ಬಕೆಟ್ ಭಾರ್ಗವ್ ಅಂತಲೇ ಖ್ಯಾತಿ ಗಳಿಸಿದ್ದಾನ ಅವನು. ಈ ಫನ್ ಬಕೆಟ್ ಭಾರ್ಗವ್ ಇದ್ದಾನಲ್ಲ, ಈತನಿಗೆ 20 ವರ್ಷಗಳ ಕಠಿಣ ಜೈಲು ಶಿಕ್ಷೆಯನ್ನು ವಿಧಿಸಿಬಿಟ್ಟಿದ್ದಾರೆ. 27 ವರ್ಷದ ಈ ಫನ್ ಬಕೆಟ್ ಭಾರ್ಗವನಿಗೆ ಈ ರೀತಿಯಾಗಿ ಇನ್ನು ಮುಂದೆ ಜೈಲು ಶಿಕ್ಷೆಯನ್ನು ಇನ್ನೂ 20 ವರ್ಷಗಳ ಕಾಲ ಕಂಬಿ ಎಣಿಸಬೇಕಾದಂಥ ಪರಿಸ್ಥಿತಿ ಬಂದಿದೆ. ಈತ ಕೆಲವು ರೀಲ್ಸ್ಗಳ ಮುಖಾಂತರ ಅಪಾರವಾದಂಥ ಖ್ಯಾತಿ ಗಳಿಸಿದ್ದ. ಜೊತೆಗೆ ಸ್ವಂತ ಯೂಟ್ಯೂಬ್ ಚಾನಲ್ನು ಕೂಡ ತೆರೆದುಕೊಂಡು ಅದು ಕೂಡ ಈಗಾಗಲೇ ಬಹಳಷ್ಟು ಫಾಲೋವರ್ಸ್ಗಳನ್ನು ಹೊಂದಿದ್ದಾನೆ. ಜೊತೆಗೆ ಗೋಲ್ಡನ್ ಪ್ಲೇ ಬಟನ್ ಕೂಡ ಆತನಿಗೆ ಬಂದಿದೆ. ಫನ್ ಬಕೆಟ್ ಭಾರ್ಗವ್ ಅಸಲಿ ಅವಾಂತರ ಏನು ಅನ್ನೋದನ್ನು ಕೂಡ ನೀವೆಲ್ಲರೂ ಕೂಡ ತಿಳಿದುಕೊಳ್ಬೇಕಾಗತ್ತೆ. ಕೇವಲ ಇನ್ಸ್ಟಾಗ್ರಾಮ್ನಲ್ಲಿ 266K followers ಇದ್ದ ಮಾತ್ರಕ್ಕೆ, ಯೂಟ್ಯೂಬ್ನಲ್ಲಿ ಗೋಲ್ಡನ್ ಪ್ಲೇ ಬಟನ್ ಅವಾರ್ಡ್ ಪಡೆದ ಮಾತ್ರಕ್ಕೆ ಕ್ಯಾರೆಕ್ಟರ್ ಕೂಡ ಗೋಲ್ಡನ್ ಕ್ಯಾರೆಕ್ಟರ್ ಆಗಿರೋದಿಲ್ಲ ಅನ್ನೋದಕ್ಕೆ ಇದೇ ನಿದರ್ಶನವಾಗಿ ನಿಲ್ಲುತ್ತೆ. ವಿಶಾಖಪಟ್ಟಣಂನ ವಿಶೇಷ ಫೋಕ್ಸೋ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಆನಂದ್ ಅವರು ಇದೇ ಪ್ರಕರಣದಲ್ಲಿ ಶುಕ್ರವಾರ ಈ ಅಪ್ರಾಪ್ತ ಬಾಲಿಕೆಯ ಮೇಲಿನ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಲ್ಲಿ ಈ ಶಿಕ್ಷೆಯನ್ನು ಪ್ರಕಟಿಸಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಈ ಸುದ್ದಿ ಈಗಾಗಲೇ ವೈರಲ್ ಆಗ್ತಾ ಇದೆ. ಜೊತೆಗೆ ಕೇವಲ 20 ವರ್ಷಗಳ ಕಠಿಣ ಶಿಕ್ಷೆ ಮಾತ್ರ ಅಲ್ಲ, ಇದರ ಜೊತೆಗೆ ನ್ಯಾಯಾಲಯವು ಅಪರಾಧಿಗೆ ಬರೋಬ್ಬರಿ 4 ಲಕ್ಷ ರೂಪಾಯಿಗಳ ದಂಡವನ್ನು ಕೂಡ ವಿಧಿಸಿದೆ. ಆದರೆ ಈ ದಂಡ ನ್ಯಾಯಾಲಯಕ್ಕೆ ಕಟ್ಟಬೇಕಾಗಿಲ್ಲ, ಅವನು ಇದನ್ನು ಸಂತ್ರಸ್ತ ಬಾಲಕಿಗೆ ಪರಿಹಾರವಾಗಿ ನೀಡಬೇಕಾಗತ್ತೆ.
ವೀಕ್ಷಕರೇ, ಈತ ಮಾಡಿದ್ದೇನು ಹಾಗಾದರೆ ಅನ್ನೋದ್ರ ಕುರಿತಾಗಿ ಒಂದಿಷ್ಟು ವಿವರಣೆ. ವಿಜಯನಗರಂ ಜಿಲ್ಲೆಯ ಕೊಟ್ಟವಲಾಸ ಏರಿಯಾದ ನಿವಾಸಿಯಾಗಿರ್ತಕ್ಕಂಥ ಇದೇ ಭಾರ್ಗವ್ ಟಿಕ್ಟಾಕ್ ವಿಡಿಯೋಗಳಿಂದ ಆರಂಭದಲ್ಲಿ ತುಂಬ ಫೇಮಸ್ ಆಗಿದ್ದ. ಈ ಫೇಮಸ್ ಆದವ್ರ ಕಯಾಲಿ ಹೀಗೆ, ಯಾರಾದರೂ ಇವರು ತುಂಬ ಒಳ್ಳೆಯ ವ್ಯಕ್ತಿಗಳು, ಜೊತೆಗೆ ತುಂಬ ಒಳ್ಳೆಯ ಮನಸ್ಸಿನವರು ಅಂತ ವೀಡಿಯೋಗಳು ನೋಡಿ ಪ್ರಭಾವ ಬೀರಿದರೆ ಅವ್ರ ಜೊತೆಗೆ ಚಾಟಿಂಗ್ ಬೆಳೆಸ್ಬಿಟ್ರೆ ಕೊನೆಗೆ ಈ ಹಂತಕ್ಕೆ ತಲುಪಿಬಿಡುತ್ತೆ. ಒಮ್ಮೆ ಒಬ್ಬ ಹುಡುಗಿ ಚಾಟಿಂಗ್ ಮುಖಾಂತರ ಇವನನ್ನು ಪರಿಚಯ ಮಾಡ್ಕೊಳ್ಳಿಕ್ಕೆ ಶುರು ಮಾಡುತ್ತೆ. ಈತನೂ ಕೂಡ ಇದೇ ವಿಶಾಖಪಟ್ಟಣಂ ಜಿಲ್ಲೆಯ ಸಿನ್ನಗಿರಿ ಕಾಲನಿಯ 14 ವರ್ಷದ ಬಾಲಕಿಯ ಪರಿಚಯವನ್ನು ಮಾಡ್ಕೊಳ್ತಾನೆ. ಆ ಸಿನ್ನಗಿರಿ ಕಾಲನಿಯ ವಿಜಯನಗರಂ ಮತ್ತು ವಿಶಾಖಪಟ್ಟಣಂ ಗಡಿ ಭಾಗದಲ್ಲಿದೆ. ಸಿನ್ನಗಿರಿ ಎಲ್ಲಿದೆ ಅಂತ ಹೇಳಿದ್ರೆ ಈ ವಿಜಯನಗರಂ ಮತ್ತು ವಿಶಾಖಪಟ್ಟಣಂ ಇದೆಯಲ್ಲ, ಅದು ಗಡಿ ಭಾಗದಲ್ಲಿದೆ. ಆ ಒಂದು ಕಾಲನಿಯ ಹುಡುಗಿಯ ಜೊತೆ ಈತ ನಿರಂತರವಾಗಿ ಚಾಟನ್ನು ಮಾಡಲಿಕ್ಕೆ ಶುರು ಮಾಡ್ತಾನೆ. ಈ ಚಾಟಿಂಗ್ ಸ್ನೇಹಕ್ಕೆ ತಿರುಗುತ್ತೆ, ಜೊತೆಗೆ ಇನ್ನೊಂದಿಷ್ಟು ಸಲಿಗೆಯೂ ಕೂಡ ಬೆಳೆಯುತ್ತೆ. ತನ್ನ ಜೊತೆಗಿರ್ತಕ್ಕಂಥ ಈ ಅಪ್ರಾಪ್ತಿಯನ್ನು ಕೂಡ ಈ ಭಾರ್ಗವ್ ಮೊದಲಿಗೆ ಅನನ್ಯ ಅಂತ ಹೇಳಿ ಪರಿಚಯ ಮಾಡ್ಕೊಂಡಿದ್ನಂತೆ. ಇಬ್ಬರ ನಡುವಿನ ಸಲಿಗೆ ನಿರಂತರವಾಗಿ ಚಾಟ್ ಮಾಡೋದು, ಇದಿಲ್ಲಿಗೆ ನಿಲ್ಲದೆ ಪದೇ ಪದೇ ಮೀಟ್ ಮಾಡೋದು, ಭೇಟಿ ಆಗೋದು. ಇನ್ನು ಚಿಕ್ಕ ವಯಸ್ಸು, 14ರ ವಯಸ್ಸು ಅಂದರೆ ಅದೊಂಥರ ಹುಚ್ಚುಕೋಡಿ ಮನಸ್ಸು ಅಂತ, ಅದು ಆಗಾಗ ಚೇಂಜ್ ಆಗ್ತಾ ಇರುತ್ತೆ, ಸಣ್ಣ ಪುಟ್ಟದಕ್ಕೂ ಕೂಡ ಅಟ್ರಾಕ್ಟ್ ಆಗ್ತಾ ಇರುತ್ತೆ, ಒಂದು ಆಕರ್ಷಣೀಯ ಒಂದು ಸಮಯ ಅಂತಲೂ ಕೂಡ ಹೇಳ್ಬೋದು. ಇದೇ ಭಾರ್ಗವ್ ಈ ಟಿಕ್ಟಾಕ್ ವಿಡಿಯೋ ಹೆಸರಿನಲ್ಲಿ ಇದೇ ಅಪ್ರಾಪ್ತಿಯನ್ನು ತನ್ನ ಅಧೀನದಲ್ಲೇ ಇಟ್ಕೊಂಡ್ಬಿಟ್ಟಿದ್ನಂತೆ. ಆಗ ಒಮ್ಮೆ ಅಪ್ರಾಪ್ತಿಯ ದೇಹದಲ್ಲಿ ಆಗ್ತಾ ಇರೋ ಬದಲಾವಣೆಗಳನ್ನು ಅವ್ರ ತಾಯಿ ಗಮನಿಸ್ತಾರೆ. ಆ ಚೇಂಜಸ್ನ ನೋಡಿದಾಗ ದೈಹಿಕ ಬದಲಾವಣೆಗಳನ್ನು ಗಮನಿಸಿ ಒಂದು ಬಾರಿ ಯಾಕೋ ಆಸ್ಪತ್ರೆಗೆ ತೋರಿಸಿದ್ರೆ ಸರಿಯಾಗುತ್ತೆ ಅಂಥೇಳಿ ಅವ್ರ ತಾಯಿ ಆಸ್ಪತ್ರೆಗೆ ಕರೆದುಕೊಂಡೋಗಿ ಚೆಕಪ್ ಮಾಡಿಸ್ತಾರೆ. ಆಗ ಗೊತ್ತಾಗುತ್ತೆ, ತಾಯಿಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಾಗಲೇ 14ರ ವಯಸ್ಸಿನ ಆ ಪುಟ್ಟ ಬಾಲಕಿ 4 ತಿಂಗಳ ಗರ್ಭಿಣಿ ಅನ್ನೋ ವಿಚಾರ ಬೆಳಕಿಗೆ ಬರುತ್ತೆ. ಇದಕ್ಕೆ ಕಾರಣನಾದವನೇ ಈ ಪಾಪಿ ಭಾರ್ಗವ್, ಈ ಬಕೆಟ್ ಭಾರ್ಗವ್ ಅಂತ ನೀವೆಲ್ಲರೂ ಕೂಡ ಪ್ರೀತಿಯಿಂದ ಕರೀತಾರಲ್ಲ ಆತ. ಅಪ್ರಾಪ್ತಿಯ ತಾಯಿ ತಕ್ಷಣಕ್ಕೆ ಪೊಲೀಸ್ ಠಾಣೆಯ ಮೆಟ್ಲು ಹೇರ್ತಾರೆ. ತನ್ನ ಮಗಳ ಸ್ಥಿತಿಗೆ ಫನ್ ಬಕೆಟ್ ಭಾರ್ಗವೇ ಕಾರಣ ಅಂತೇಳಿ ಆರೋಪ ಮಾಡ್ತಾರೆ. ತದನಂತರ ಈ ಸಂಬಂಧವಾಗಿ ವಿಶಾಖಪಟ್ಟಣಂ ನಗರದಲ್ಲಿ ಫೋಕ್ಸೋ ಕಾಯ್ದೆಯ ಅಡಿಯಲ್ಲಿ, ಅದು ಕೂಡ ಅಪ್ರಾಪ್ತ ಬಾಲಿಕೆಯಾಗಿರೋದ್ರಿಂದ ಆ ಕೇಸ್ ತುಂಬ ಸ್ಟ್ರಾಂಗಾಗಿ ನಿಲ್ಲುತ್ತೆ. ಫೋಕ್ಸೋ ಸೆಕ್ಷನ್ ಕಾಯ್ದೆಯ ಅಡಿಯಲ್ಲಿ ಕೇಸ್ ಕೂಡ ದಾಖಲಾಗುತ್ತೆ. ಆರೋಪಿ ಭಾರ್ಗವನನ್ನು ತಕ್ಷಣಕ್ಕೆ ಬಂಧಿಸಲಾಗುತ್ತೆ. ಅವನನ್ನು ವಿಚಾರಿಸಿದಾಗ ಆತನೂ ಸಹ ನಾನು ಅಪ್ರಾಪ್ತಿಯನ್ನು ತಂಗಿಯ ಹೆಸರಿನಲ್ಲಿ ಈ ರೀತಿ ನನ್ನ ಜೊತೆಗೆ ಇಟ್ಕೊಂಡು ಈ ರೀತಿಯಾದಂಥ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದೆ ಅಂತ ಹೇಳಿ ಪೊಲೀಸರ ಮುಂದೆ ತಪ್ಪು ಒಪ್ಕೊಳ್ತಾನೆ. ಆರಂಭದಲ್ಲಿ ಕೆಲವರು ಇದನ್ನು ನಿರ್ಲಕ್ಷ್ಯ ಮಾಡಿದರು. ಯಾಕೆಂದರೆ ಈ ವಿಷಯ ವೈರಲ್ ಆಗ್ತಾ ಇದ್ದಾಗೆ ಅವ್ರ ಅಭಿಮಾನಿಗಳು ಎಲ್ಲರೂ ಕೂಡ ನಂಬಲಿಕ್ಕೆ ಹೋಗಲಿಲ್ಲ. ಭಾಳಷ್ಟು ಜನ ಫಾಲೋವರ್ಸ್ಗಳು ನಮ್ಮ ಬಕೆಟ್ ಭಾರ್ಗವ್ ಈ ರೀತಿಯಾಗಿ ಮಾಡ್ತಾನ ಅಂತ. ಇದೇ ತೆಲುಗಿನ ಒಬ್ಬ ಆ್ಯಂಕರ್ ಕೂಡ ಇದನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲೂ ಕೂಡ ಬಹಿರಂಗಪಡಿಸಿದ್ರು.
ಭಾರ್ಗವ್ನನ್ನು ಬಂಧಿಸಲಾಗಿದೆ, ಆತನ ಫೋನು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿ ಭಾಳ ಜನ ಇದು ಸುಳ್ಳು ಸುದ್ದಿ, ಆತ ತನ್ನ ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಇತ್ತೀಚೆಗೆ ನೀವು ಆ ವ್ಯಕ್ತಿಯ ಹೆಸರು ನನಗೆ ಸಡನ್ನಾಗಿ ಬರ್ತಾ ಇಲ್ಲ, ಈ ಸಾಯಿ ಅಂತ ಒಬ್ಬ ವ್ಯಕ್ತಿ ಎಲ್ರಿಗೂ ಕೂಡ ದುಡ್ಡನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದು ಹಂಚ್ತಾ ಇರೋದು, ಜೊತೆಗೆ ಇದ್ರ ಮುಖಾಂತರವಾಗಿ ಒಂದಿಷ್ಟು ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳೋದು, ಆತನು ಕೂಡ ಒಂದು ಲೈಂಗಿಕ ದೌರ್ಜನ್ಯದ ಕೇಸ್ನಲ್ಲಿ ಈಗ ಅರೆಸ್ಟ್ ಆಗಿದ್ದಾನೆ. ನಾವು ಅವರ ಅಭಿಮಾನಿಗಳ ಮನಸ್ಸನ್ನು ನೋಯಿಸ್ಲಿಕ್ಕೆ ಹೋಗೋದಿಲ್ಲ. ಅದು ಎಷ್ಟು ಸತ್ಯ, ಅದು ಎಷ್ಟು ಸುಳ್ಳು, ಅದು ಪ್ರೂವ್ಡ್ ಆದಮೇಲೆ ಗೊತ್ತಾಗುತ್ತೆ. ಸದ್ಯ ಈತನಿಗೆ ಈಗ ಶಿಕ್ಷೆ ಪ್ರಕಟವಾಗಿರೋದ್ರಿಂದ ನಿರ್ಭಯವಾಗಿ ನಾನು ಈ ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಆ ಆ್ಯಂಕರ್ ಹೇಳಿದ ಮಾತುಗಳು ನಿಜ ಅನ್ನೋದು ಕೂಡ ಬಯಲಾಗುತ್ತೆ. ವೀಕ್ಷಕರ, 2021ರಲ್ಲಿ ಇದೇ ಭಾರ್ಗವ್ 14 ವರ್ಷದ ಬಾಲಿಕೆಯ ಮೇಲೆ ಹಲವಾರು ಬಾರಿ ಆಕೆಯ ದೇಹವನ್ನು ಉರಿದು ಮುಕ್ಕಿಬಿಟ್ಟಿದ್ದಂತೆ. ಟಿಕ್ ಟಾಕ್ ವಿಡಿಯೋಗಳನ್ನು ಮಾಡೋದು, ಆ ಬಾಲಿಕೆನ ಇಂಪ್ರೆಸ್ ಮಾಡೋದು, ಜೊತೆಗೆ ಆ ಬಾಲಿಕೆಯನ್ನು ಮನೆ ಕರ್ಕೊಂಡೋಗಿ ಈ ರೀತಿಯಾಗಿ ಕೆಟ್ಟದಾಗಿ ಬಳಸ್ಕೊಳ್ಳೋದು. ಜೊತೆಗೆ ಈತನ ಮೇಲೆ ಇನ್ನೊಂದು ಕೂಡ ಗಂಭೀರತರವಾದಂಥ ಆರೋಪಗಳು ಕೂಡ ಇದ್ದಾವೆ. ಈ ಅಪರಾಧಿ ಬಾಲಕಿಯ ಬಟ್ಟೆ ಬದಲಾಯಿಸಬೇಕಾದ್ರೆ ಕೆಲವೊಂದು ವೀಡಿಯೋಸ್ಗಳನ್ನ ಮಾಡಿಟ್ಕೊಂಡು ಕೊನೆಗೆ ಅವುಗಳನ್ನು ಬೆದರಿಸಿ ಬೆದರಿಸಿ ಆಕೆಯ ಮೇಲೆ ನಿರಂತರವಾಗಿ ಈ ರೀತಿಯಾದಂಥ ಕ್ರೌರ್ಯವನ್ನು ಕೂಡ ಮೆರೆದಿದ್ದಾನೆ ಅನ್ನೋ ಆರೋಪವೂ ಕೂಡ ಇದೆ. ಈ ವಿಷಯದ ಬಗ್ಗೆ ನೀನು ಯಾರಿಗಾದರೂ ಹೇಳಿದ್ರೆ, ಹೇಳೋ ಧೈರ್ಯವನ್ನು ಮಾಡಿದ್ರೆ ನಿನ್ನ ವೈಯಕ್ತಿಕ ಖಾಸಗಿ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಕೂಡ ಬೆದರಿಕೆ ಆಗ್ತಾ ಇದ್ನಂತೆ. ಸದ್ಯದ ಈ ಒಂದು ಕರೆಂಟ್ ಸಿಚುಯೇಷನ್ಸ್ನಲ್ಲಿ ಇಂದಿನ ದಿನಮಾನಗಳಲ್ಲೂ ಕೂಡ ಅನೇಕ ಘಟನೆಗಳು ಇದೇ ರೀತಿಯಾಗಿ ಆಗ್ತಾ ಇವೆ. ಆರಂಭದಲ್ಲಿ ನೀವು ಟಿಕ್ ಟಾಕ್ನಿಂದ ಪರಿಚಯ ಆಗ್ತಿರೋ ಅಥವಾ ಇನ್ಸ್ಟಾಗ್ರಾಮ್ನಿಂದ ಪರಿಚಯ ಆಗ್ತಿರೋ ಗೊತ್ತಿಲ್ಲ, ಆದರೆ ಎಲ್ಲೂ ಕೂಡ ಸಲಿಗೆಯಿಂದ ನೀವು ಅವರೊಂದಿಗೆ ಏನಾದರೂ ಗೆಳೆತನವನ್ನು ಬೆಳೆಸಿ ಸಲಿಗೆಯಿಂದ ಏನಾದರೂ ಫೋಟೋಗಳನ್ನು ತೆಗೆದುಕೊಳ್ಳಿಕ್ಕೆ ಮುಂದಾದರೆ ಅದು ನಿಮಗೆ ಮುಂದೆ ಕುತ್ತಾಗುವ ಸಾಧ್ಯತೆಗಳು ಖಂಡಿತವಾಗಿಯೂ ಇದೆ. ಅದನ್ನು ನಾನು ಕೆಲವೊಬ್ಬರನ್ನ ನೇರವಾಗಿ ಹೆಸರನ್ನು ಕೂಡ ತೆಗೆದುಕೊಳ್ತೇನೆ. ಆರಂಭದಲ್ಲಿ ಗೆಳೆಯರಾಗಿ ಇದ್ದು, ಜೊತೆಗೆ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಅವರ ಪ್ರೀತಿ ಪ್ರೇಮದ ಕತೆ ಕೊನೆಯಲ್ಲಿ ಅದು ಯಾವ ಹಂತಕ್ಕೆ ಹೋಯಿತು, ಜೊತೆಗೆ ಆತ ತನ್ನ ಖಾಸಗಿ ಫೋಟೋಗಳನ್ನು ಇಟ್ಕೊಂಡು ಯಾವ ರೀತಿಯಾಗಿ ಹೆದರಿಸ್ತಾ ಇದ್ದಾನೆ ಅನ್ನೋ ಆರೋಪವನ್ನು ಕೂಡ ಮಾಡಿದ್ದು, ಅದು FIR ಕೂಡ ಆಗಿದ್ದು, ಅದೆಲ್ಲವೂ ಕೂಡ ನಿಮಗೆ ಗೊತ್ತಿದೆ. ಹೆಣ್ಣು ಮಕ್ಕಳು ಹೆಚ್ಚಾಗಿ ತುಂಬ ಹುಷಾರಾಗಿರಬೇಕಾಗತ್ತೆ. ಈತನನ್ನು ಆರಂಭದಲ್ಲಿ 2021ರಲ್ಲಿ ಹೈದರಾಬಾದ್ನಲ್ಲಿ ಈತ ವಾಸ ಮಾಡ್ತಾ ಇದ್ದಂತೆ ಫನ್ ಬಕೆಟ್ ಭಾರ್ಗವ್. ಅದಾದಮೇಲೆ 2021ರಲ್ಲಿ ಬಂಧಿಸಿ ಫೋಕ್ಸೋ ಸೆಕ್ಷನ್ ಹಾಕಿ ಅವನ ಮೇಲೆ ಆರೋಪ ಹೊರಿಸಿದ್ರು. ಅದಾದ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಹಲ್ಲೆ ಮತ್ತು ಮಹಿಳೆಯರ ಮೇಲಿನ ಕ್ರಿಮಿನಲ್ ಬಲವಂತಕ್ಕಾಗಿ ಇವೆಲ್ಲ ಅಡಿಯಲ್ಲಿ ಆತನ ವಿರುದ್ಧವಾಗಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿರ್ತಾರೆ. ಅವನಲ್ಲಿದ್ದಂಥ SUV car ಆಗಿರ್ಬೋದು, ಮೊಬೈಲ್ ಫೋನ್ ಎಲ್ಲವನ್ನು ವಶಪಡಿಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ರು. ಇದೀಗ ಶಿಕ್ಷೆ ಪ್ರಕಟವಾಗಿದೆ. ತಪ್ಪು ಮಾಡಿದವರಿಗೆ ಖಂಡಿತವಾಗಿಯೂ ಶಿಕ್ಷೆ ಆಗಬೇಕು. ಆ ಬಾಲಕಿಗೆ ಸರಿಯಾದ ನ್ಯಾಯ ಸಿಕ್ಕಿದೆ. ಮುಂದೆ ಒಂದು ಒಳ್ಳೆಯ ಭವಿಷ್ಯವನ್ನು ಆ ಬಾಲಕಿ ಕಂಡುಕೊಳ್ಳಿ ಅನ್ನೋದಷ್ಟೇ ನಮ್ಮೆಲ್ಲರ ಹಾರೈಕೆ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.